ಈ ವಾರ ಆರಂಭದಿಂದಲೂ ಮಾಜಿ ಸ್ಪರ್ಧಿಗಳು ಅತಿಥಿಯಾಗಿ ಬಂದು ಗಿಲ್ಲಿಯವರನ್ನ ಪರ್ಸನಲ್ ಟಾರ್ಗೆಟ್ ಮಾಡಿ, ಅವಮಾನ ಮಾಡಿ, ಅವರನ್ನ ಹೀಯಾಳಿಸಿ ಸಿಕ್ಕಾಪಟ್ಟೆ ಅವಹೇಳನ ಮಾಡಿದ್ರು. ಇದರ ಬಗ್ಗೆ ಕಿಚ್ಚ ಸುದೀಪ್ ಅವರು ಪಂಚಾಯಿತಿಯಲ್ಲಿ ಈಗಾಗಲೇ ಮಾತನಾಡಿದ್ದಾರೆ. ಅಷ್ಟೇ ಅಲ್ಲ, ಗಿಲ್ಲಿಯವರಿಗೆ ತಮ್ಮ ಮೆಚ್ಚುಗೆಯನ್ನ ಕೂಡ ವ್ಯಕ್ತಪಡಿಸಿದ್ದಾರೆ. ಹಾಗಾದರೆ ಬನ್ನಿ, ಕಿಚ್ಚ ಸುದೀಪ್ ಅವರು ಯಾವ ವಿಚಾರಕ್ಕಾಗಿ ಗಿಲ್ಲಿಗೆ ಮೆಚ್ಚುಗೆಯನ್ನ ವ್ಯಕ್ತಪಡಿಸಿದ್ದಾರೆ, ಯಾವ ವಿಚಾರವಾಗಿ ಕೊಂಚ ಗೊರಂ ಆಗಿದ್ದಾರೆ, ಪ್ರತಿಯೊಂದು ವಿಚಾರವನ್ನ ತಿಳಿಸ್ಕೊಡ್ತೀನಿ. ಅದಕ್ಕೂ ಮುನ್ನ ಕನ್ನಡ ಬಿಗ್ ಬಾಸ್ ಸೀಸನ್ 12ರ ಪ್ರತಿಯೊಂದು ಅಪ್ಡೇಟ್ಸ್ಗಳಿಗಾಗಿ ಈ ಕೂಡಲೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ. ಹೌದು, ಗಿಲ್ಲಿಯವರು ಅತಿಥಿಯಾಗಿ ಬಂದ ರಜತ್ ಮಂಜಣ್ಣ ಅವರನ್ನ ಮೊದಲ 2 ದಿನ ತೀರಾ ಟಾಂಟ್ ಕೊಟ್ಟು ಅತಿಥಿ ಸತ್ಕಾರವನ್ನ ಮರೆತು ಅವರಿಗೆ ಪರ್ಸನಲ್ ಅಟ್ಯಾಕ್ ಮಾಡಿದರು. ತಮ್ಮ ಕಾಮಿಡಿಯಿಂದಲೇ ಅವರಿಗೆ ಸಿಕ್ಕಾಪಟ್ಟೆ ಹರ್ಟ್ ಆಗುವ ರೀತಿ ಮಾತನಾಡಿದರು. ಇದರ ಬಗ್ಗೆ ಕಿಚ್ಚ ಸುದೀಪ್ ಅವರು ಗಿಲ್ಲಿ ನಟ ಅವರಿಗೆ ಊಟದ ವಿಚಾರವಾಗಿ ಅತಿಥಿಯವರು ಅಲ್ಲ, ಯಾರೇ ಒಬ್ಬ ಸ್ಪರ್ಧಿಯೂ ಕೂಡ ಅವಮಾನವನ್ನ ಮಾಡಬಾರ್ದು, ಅದು ತಪ್ಪು. ಇಲ್ಲಿ ಯಾರೂ ಕೂಡ ಬಿಟ್ಟಿ ಊಟ ಮಾಡೋದಕ್ಕೆ ಬಂದಿಲ್ಲ. ಮಾತಿನ ಮೇಲೆ ಸ್ವಲ್ಪ ನಿಗವಿರಲಿ. ಕಾಮಿಡಿ ಎಲ್ಲಿ ಮಾಡಬೇಕು ಅಲ್ಲಿ ಮಾಡಿದ್ರೆ ಅಷ್ಟೇ ಚಂದ. ಟಾಸ್ಕ್ ಅಂತ ಬಂದಾಗ ಸ್ವಲ್ಪ ಸೀರಿಯಸ್ನೆಸ್ ಇರಲಿ ಎಂದು ಗಿಲ್ಲಿಯವರಿಗೆ ಬುದ್ಧಿ ಮಾತನ್ನ ತಿಳಿಸಿದ್ದಾರೆ. ಇದಾದ ಬಳಿಕ ಮಂಜಣ್ಣ ಹಾಗೂ ರಜತ್ ಅವರು ಸಿಕ್ಕಾಪಟ್ಟೆ ಗಿಲ್ಲಿ ಅವರನ್ನ ಗೋಳೈಕೊಂಡಿದ್ದು, ತಮ್ಮ ಮನಸ್ಸಿಗೆ ಬಂದ ಹಾಗೆ ವರ್ತಿಸುತ್ತಾ ಮೃಗದ ಹಾಗೆ ಮಾಡಿದ್ದಾರೆ. ಇದರ ಬಗ್ಗೆ ಕಿಚ್ಚ ಸುದೀಪ್ ಅವರು ಮಂಜಣ್ಣ ಹಾಗೂ ರಜತ್ ಅವರಿಗೆ ಫುಲ್ ಕ್ಲಾಸ್ ತೆಗೆದುಕೊಂಡು ಸಿಕ್ಕಾಪಟ್ಟೆ ರೈಸ್ ಆಗಿದ್ದಾರೆ. ಹೌದು, ಮೊದಲ 2 ದಿನ ಟಾಸ್ಕ್ ಅನ್ನೋದನ್ನ ಮರೆತು ಬಿಟ್ಟು ಪರ್ಸನಲ್ ಆಗಿ ಟಾಂಟ್ ಕೊಟ್ಟ, ಅದಾದ ಬಳಿಕ ಬಿಗ್ ಬಾಸ್ ಎಚ್ಚರಿಕೆ ಮಾತನ್ನ ಕೇಳಿದ ಕೂಡಲೇ ಎಚ್ಚೆತ್ತುಕೊಂಡು ಅತಿಥಿಗಳನ್ನ ಅತಿರೇಕದ ವರ್ತನೆಯನ್ನ ಸಹಿಸಿಕೊಂಡು ಮೀಸೆ ಗಡ್ಡವನ್ನ ಬೋಳಿಸಿದ್ದು, ಟಾಸ್ಕಿಗೋಸ್ಕರ ಮೀಸೆ ಗಡ್ಡವನ್ನ ಬೋಳಿಸಿದ್ದು, ಸೀರೆಯನ್ನ ತೊಟ್ಟಿದ್ದು, ಅತಿಥಿಯಾಗಿ ಬಂದವರು ಊಟ ವಿಚಾರದಲ್ಲೂ ಅಣಕಿಸಿದಾಗ, ಬಟ್ಟೆ ವಿಚಾರದಲ್ಲೂ ಹೀಯಾಳಿಸಿದಾಗ ಎಲ್ಲದನ್ನ ಸ್ಪೋರ್ಟಿವ್ ಆಗಿ ತೆಗೆದುಕೊಂಡಿದ್ದೀರಾ, ಎಲ್ಲ ಕೆಲಸವನ್ನ ನಿಷ್ಠೆಯಿಂದ ಮಾಡಿದ್ದೀರಾ. ಮಾಜಿ ಸ್ಪರ್ಧಿಗಳು ಎಷ್ಟು ಅವಮಾನ ಮಾಡಿದ್ರು ಯಾವುದನ್ನು ಕೂಡ ಪರ್ಸನಲ್ ಆಗಿ ತೆಗೆದುಕೊಳ್ಳದೆ ಎಲ್ಲದನ್ನ ಸ್ಪೋರ್ಟಿವ್ ಆಗಿ ತೆಗೆದುಕೊಂಡಿದ್ದೀರಾ. ಇದಕ್ಕೆ ಹ್ಯಾಟ್ಸ್ ಆಫ್ ಎಂದು ಕಿಚ್ಚ ಸುದೀಪ್ ಅವರು ಗಿಲ್ಲಿಯವರಿಗೆ ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ. ಇನ್ನು ಅತಿಯಾಗಿ ಮೆರೆತಿದ್ದ ಮಂಜಣ್ಣ ಹಾಗೂ ರಜತ್ ಅವರಿಗೆ ಗಿಲ್ಲಿಯ ಮುಂದೆ ಸಖತ್ತಾಗಿ ಕ್ಲಾಸ್ ತೆಗೆದುಕೊಂಡಿದ್ದಾರೆ. ಗಿಲ್ಲಿಯವರು ಮೊದಲಿಗೆ ರಜತ್ ಹಾಗೂ ಮಂಜಣ್ಣ ಅವರಿಗೆ ಕೊಂಚ ಪರ್ಸನಲ್ ಆಗಿ ಟಾಂಟ್ ಕೊಡ್ತಾ ಇದ್ರು. ಇದಾದ ಬಳಿಕ ಬಿಗ್ ಬಾಸ್ ಎಚ್ಚರಿಕೆಯ ಮಾತನ್ನ ಕೇಳಿ ಎಚ್ಚೆತ್ತಿಕೊಂಡು ಗಿಲ್ಲಿಯವರು ಅತಿಥಿಯಾಗಿ ಬಂದ ಯಾವ ಮಾಜಿ ಸ್ಪರ್ಧಿಗಳು ಏನೇ ಕೆಲಸ ಹೇಳಿದ್ರು ಕೂಡ ಮಾಡ್ತಾ ಇದ್ರು, ಎಲ್ಲದನ್ನ ನಿಷ್ಠೆಯಿಂದ ಮಾಡ್ತಾ ಇದ್ರು. ಎಷ್ಟೇ ಅವಮಾನ ಆದರೂ ಕೂಡ ಅದನ್ನೆಲ್ಲ ತಡೆದುಕೊಂಡು ಸಿಕ್ಕಾಪಟ್ಟೆ ಸ್ಪೋರ್ಟಿವ್ ಆಗಿ ಆಡಿದ್ದಾರೆ. ಇದರ ಬಗ್ಗೆ ಕಿಚ್ಚ ಸುದೀಪ್ ಅವರು ಇಂದು ತನ್ನ ಕಿಚ್ಚನ ಪಂಚಾಯಿತಿಯಲ್ಲಿ ಮೆಚ್ಚುಗೆಯನ್ನ ವ್ಯಕ್ತಪಡಿಸಿ ಗಿಲ್ಲಿ ಪರ ಮಾತನಾಡಿದ್ದಾರೆ. ಇದರ ಬಗ್ಗೆ ನಿಮ್ಮ ಅಭಿಪ್ರಾಯವೇನು? ತಪ್ಪದೇ ಕಮೆಂಟ್ಸ್ ಮಾಡುವುದರ ಮೂಲಕ ತಿಳಿಸಿ. ಇನ್ನಷ್ಟು ಕನ್ನಡ ಬಿಗ್ ಬಾಸ್ ಸೀಸನ್ 12ರ ಅಪ್ಡೇಟ್ಸ್ಗಳಿಗಾಗಿ ಈ ಕೂಡಲೇ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು ವೀಕ್ಷಕರೇ.